ಕುಶಾಲನಗರ ಸಮೀಪದ ಕೂಡುಮಂಗಳೂರು ಗ್ರಾಮ ಪಂಚಾಯಿತಿ ಸಭಾಂಗಣದಲ್ಲಿ ವಿಕಲಚೇತನರ ಸಮನ್ವಯ ಗ್ರಾಮ ಸಭೆ ನಡೆಯಿತು. ಕಾರ್ಯಕ್ರಮವನ್ನು ಕೂಡುಮಂಗಳೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಭಾಸ್ಕರ್ ನಾಯಕ್ ಉದ್ಘಾಟಿಸಿದರು. ವಿಕಲಚೇತನರು ಸಮಾಜದಲ್ಲಿ ಗೌರವಯುತವಾಗಿ ಜೀವನ ನಡೆಸಲು ಎಲ್ಲರಂತೆ ಅವರಿಗೂ ಬದುಕಲು ಅವಕಾಶ ಕಲ್ಪಿಸಬೇಕು. ಅವರನ್ನು ಸಮಾಜದ ಮುಖ್ಯವಾಹಿನಿಗೆ ತರಲು ಶ್ರಮಿಸಬೇಕು. ವಿಕಲಚೇತನರಿಗೆ ಸರ್ಕಾರದಿಂದ ಸಿಗುವ ಸವಲತ್ತುಗಳನ್ನು ಒದಗಿಸಲು ಇಲಾಖಾ ಅಧಿಕಾರಿಗಳು ಮುಂದಾಗಬೇಕು ಎಂದು ಭಾಸ್ಕರ್ ನಾಯಕ್ ಹೇಳಿದರು.
ಕರ್ಕೊಂಡು ಹೋಗ್ತಾರೆ, ಅಲ್ಲಿ U D I D card ಮಾಡ್ತಾರೆ. ಪಾಲಕರು ಹೋಗಿದ್ರೆ ಸಾಲದಿಲ್ಲ, ಯಾರು ವಿಶೇಷ ಚೇ- ಚೇತನರಿದ್ದಾರೆ ಅವರೇ ಖುದ್ದಾಗಿ ಆಸ್ಪತ್ರೆಗೆ ಹೋಗ್ಬೇಕು. ಅವರು ಅಲ್ಲಿ ಎಷ್ಟು ಪರ್ಸೆಂಟೇಜ್ ಇವರಿಗೆ ಸಮಸ್ಯೆ ಇದೆ ಅನ್ನೋದನ್ನ ಡಾಕ್ಟರ್ ಸರ್ಜನ್ ಇದು ಮಾಡ್ಕೊಡ್ತಾರೆ. ಆಮೇಲೆ U D I D card ಬರ್ತದೆ. U D I D card ಬಂದ ಮೇಲೆ ನಿಮಗೆ ಏನು ಸರ್ಕಾರದ ಸೌಲಭ್ಯಗಳಿದೆ ಅದನ್ನೆಲ್ಲ ಕೊಡಿಸುವಂತ ಕೆಲಸಗಳನ್ನ ಮಾಡೋಣ. ಈಗ ಕಾರ್ಡ್ ಆಗಿರೋರಿಗೆ ಏನಾದ್ರು ಸಮಸ್ಯೆ ಆಗಿದೆ, ಇಂಥ ಸೌಲಭ್ಯ ಸಿಕ್ಕಿಲ್ಲ ಅಂದ್ರೆ ಅದನ್ನ ಹೇಳಿ. ಈಗ ಪೆನ್ಷನ್ ಎಲ್ಲರಿಗೂ ಬರ್ತಾ ಇದೆಯಲ್ವಾ? ಪೆನ್ಷನ್ ಎಲ್ಲರಿಗೂ ಬರ್ತಾ ಇದೆಯಲ್ವಾ? ಒಬ್ಬೊಬ್ಬರಿಗೆ ವ್ಯತ್ಯಾಸ ಇರ್ಬೋದು, ಎಂಟ್ನೂರು ಸಾವಿರದ ನಾನೂರು ಇರ್ಬೋದು. ಅಂದ್ರೆ ಆ ಪರ್ಸೆಂಟೇಜ್ ಪ್ರಕಾರ ನಿಮಗೆ ದುಡ್ಡು ಕಮ್ಮಿ ಆಗ್ತಿದೆ, ಜಾಸ್ತಿ ಆಗ್ತಿದೆ ಅಷ್ಟೇ. ಬಿಟ್ರೆ ಎಲ್ಲರಿಗೂ ಪೆನ್ಷನ್ ಬರ್ತಾ ಇದೆಯಲ್ವಾ? ಅದೇ ನಿಮ್ದು ಸಮಸ್ಯೆ ಹೇಳಿದ್ರಿ, ಈಗ ನಾನು ಅದನ್ನ ಮಾತಾಡಿದ್ದೀನಿ, ಆರ್ ಐಗೆ ಹೇಳಿದ್ದೀನಿ, ನೀವು ಸೋಮವಾರ ತಗೊಂಡೋಗಿ ಡಾಕ್ಯುಮೆಂಟ್ ಅಲ್ಲಿ ಕೊಡ್ಬೇಕು. ಆ ಗೀತಾಂಜಲಿ ಅವ್ರಿಗೆ ಹೇಳ್ಬಿಟ್ಟು ಅಲ್ಲಿ ಹೋಗಿ, ನಾನು ಫೋನಲ್ಲಿ ಹೇಳ್ತೀನಿ, ಅವ್ರು ಫೋನ್ ಮಾಡ್ತಾರೆ, ನೀವೇ ನನಗೆ ಮಾಡಿ, ನಾನು ಅಲ್ಲಿ ಹೇಳ್ತೀನಿ, ನೀವು ಅಲ್ಲಿ ಹೋಗಿ ಮಾಡಿಸ್ಕೊಳ್ಳಿ, ಆಯ್ತಾ? ಇನ್ನ ಬೇರೆ ಏನಾದ್ರು ಸಮಸ್ಯೆ ನೀವು ಅಲ್ಲಿ ಹೋಗಿ ಕೊಟ್ರೆ ಆಯ್ತು. ನಿಮಗೆ ಗೊತ್ತಾಗಿಲ್ಲ ಅಂದ್ರೆ ನೀವು ಯಾವ ಊರು?
ಇಲ್ಲೇ.
ಇದೇ ಊರು.
ಅಂದ್ರೆ ರಾಘವೇಂದ್ರ ಭವನ.
ಇಲ್ಲೇನಾ?
ಇಲ್ಲೇ.
ಆಯ್ತು, ಆಂಟಿನ ಒಂದ್ಸರಿ ಇವ್ರನ್ನ ಗೊತ್ತಲ್ವಾ, ಇವ್ರನ್ನ ಮಾತಾಡಿಸಿ ನನಗೆ ಹೇಳ್ತಾರೆ, ಅಲ್ಲಿ ಮಾತಾಡಿ ಕಳಿಸ್ತೀವಿ, ಆಯ್ತಾ? ನಿಮ್ಮ ಆಧಾರ್ ಕಾರ್ಡು, ರೇಷನ್ ಕಾರ್ಡ್, ಅದು ಆರ್ಡರ್ ಕಾಪಿ ಏನಿದೆ ಅದನ್ನೆಲ್ಲ ಒಂದು ಜೆರಾಕ್ಸ್ ತಗೊಂಬಂದು ಅಲ್ಲಿ ಕೊಡಿ, ಅದನ್ನ ಮಾಡಿಸೋ ವ್ಯವಸ್ಥೆ ಮಾಡೋಣ, ಆಯ್ತಾ? ಇದು ಅಂಗವಿಕಲರಿಗೆ ಇದು ಬೇರೆ ಬರ್ತದೆ.
ಸೋಮವಾರಪೇಟೆ ತಾಲೂಕು ಪಂಚಾಯಿತಿ ಸಂಯೋಜಕ ಹರೀಶ್ ಮಾತನಾಡಿ, ಕೂಡುಮಂಗಳೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ವಿಕಲಚೇತನರ ಸಬಲೀಕರಣಕ್ಕಾಗಿ ರೂಪಿಸಲಾಗಿರುವ ಯೋಜನೆಗಳ ಬಗ್ಗೆ ಮಾಹಿತಿ ನೀಡಿದರು.
ಒಂದು, ಎಲ್ಲ ರೀತಿಯ ವಿಕಲಚೇತನರಾಗಿದ್ದು ನಲ್ವತ್ತು ಪರ್ಸೆಂಟ್ಗಿಂತ ಕಡಿಮೆ ಇದ್ದು, ನಲವತ್ತು ನಲವತ್ತರ ಮೇಲಿದ್ದು ಎಪ್ಪತ್ತೈದರ ಒಳಗಡೆ ಇದ್ದರೆ ಎಂಟುನೂರು ರೂಪಾಯಿ ಪೆನ್ಷನ್ ಕೊಡ್ತಾ ಇದ್ದೀವಿ. ಎಪ್ಪತ್ತೈದರ ಮೇಲಿದ್ದರೆ ಸಾವಿರದ ನಾನ್ನೂರು ಕೊಡ್ತಾ ಇದ್ದೀವಿ. ಮಾನಸಿಕ ಅಸ್ವಸ್ಥತೆ ಮತ್ತು ಬುದ್ಧಿಮಾಂದ್ಯತೆ ಇದ್ದು ಎಪ್ಪತ್ತೈದರ ಮೇಲಿದ್ದರೆ ಎರಡು ಸಾವಿರ ರೂಪಾಯಿ ಕೊಡ್ತಾ ಇದ್ದೀವಿ. ಒಟ್ಟು ಮೂರು ರೀತಿಯಲ್ಲಿ ನಾವು ಪೆನ್ಷನ್ನ ಕೊಡ್ತಾ ಇದ್ದೀವಿ. ಮತ್ತು ರಿಯಾಯಿತಿ ದರದ ಬಸ್ ಪಾಸ್ ಅಂತಲೂ ಕೊಡ್ತಾ ಇದ್ದೀವಿ, ಉಚಿತ ಪಾಸ್ ಅಂತಲೂ ಕೊಡ್ತಾ ಇದ್ದೀವಿ. ಉಚಿತ ಪಾಸು ಆಲ್ ಫುಲ್ ಬ್ಲೈಂಡ್ ಆಗಿರೋರಿಗೆ, ಯಾರಿಗೆ ಕಣ್ ಕಾಣಲ್ಲ ಅವ್ರಿಗೆ ಆಲ್ ಕರ್ನಾಟಕ ಫ್ರೀ ಪಾಸ್, ವರ್ಷಕ್ಕೆ ಐದು ರೂಪಾಯಿ ಕಟ್ಟೋದು ಅಷ್ಟೇ. ರಿಯಾಯಿತಿ ದರದ ಬಸ್ ಪಾಸ್ ಅಂದರೆ ಅವರನ್ನು ಬಿಟ್ಟು ಬೇರೆ ಉಳಿದಿದಂಥ ವಿಕಲಚೇತನರು ಆರುನೂರ ಅರವತ್ತು ರೂಪಾಯಿ ಕಟ್ಟಬೇಕು, ಒಂದು ವರ್ಷ ನೂರು ಕಿಲೋಮೀಟ್ರ್ ಓಡಾಡ್ಕೋಬೋದು. ಈ ರೀತಿಯ ಬಸ್ ಪಾಸನ್ನು ಕೊಡ್ತಾ ಇದ್ದೀವಿ. ಮತ್ತು ಮಕ್ಕಳು ಯಾರು ಓದ್ತಾ ಇದ್ದಾರೆ ಅವರಿಗೆ ಸ್ಕಾಲರ್ಶಿಪ್ಪನ್ನು ಕೊಡ್ತಾ ಇದ್ದೀವಿ. ಮತ್ತು ಎಸ್ ಎಲ್ ಸಿ ಮೇಲ್ಪಟ್ಟು ಓದ್ತಾ ಇರುವಂಥ ಕಣ್ ಕಾಣದಿರೋ ಮಕ್ಕಳು ಏನಾದ್ರು ಪಿ ಯು ಸಿ ಡಿಗ್ರಿ ಓದ್ತಾ ಇದ್ದರೆ ಅವ್ರಿಗೆ ಉಚಿತವಾಗಿ ಲ್ಯಾಪ್ಟಾಪನ್ನು ಕೊಡ್ತಾ ಇದ್ದೀವಿ.
ಮತ್ತು ಯಾರ್ಯಾರಿಗೆ ನಡೆಯೋಕ್ಕಾಗಲ್ಲ ಅವ್ರಿಗೆ ಊರುಗೋಲು, ಸ್ಟಿಕ್ಸು ಈ ಥರದನ್ನ ಮತ್ತು ಶ್ರವಣ ಸಾಧನವನ್ನು ಕೊಡ್ತಾ ಇದ್ದೀವಿ. ಮತ್ತು ಯಾರು ನಾರ್ಮಲ್ ಇರೋರನ್ನ ಹ್ಯಾಂಡಿಕ್ಯಾಪ್ನ ನಾರ್ಮಲ್ ಅವ್ರು ಮದುವೆ ಆಗ್ತಾರೆ, ಅವ್ರಿಗೆ ಐವತ್ತು ಸಾವಿರ ರೂಪಾಯಿ ಕೊಡ್ತಾ ಇದ್ದೀವಿ. ಮತ್ತು ಹ್ಯಾಂಡಿಕ್ಯಾಪ್ಟ್ ಎಪ್ಪತ್ತೈದು ಪರ್ಸೆಂಟ್ ಮೇಲಿದ್ದವ್ರಿಗೆ ಬೈಕ್ ಕೊಡ್ತೀವಿ, ಬಟ್ ಸೆಲೆಕ್ಷನ್ ಇರುತ್ತೆ, ಹಾಕಿದವ್ರಿಗೆ ಎಲ್ಲರಿಗೂ ಸಿಗಲ್ಲ. ನಿಮ್ಮಲ್ಲಿ ಎರಡು ಮೂರು ಜನಕ್ಕೆ ಸಿಕ್ಕಿದೆ ಅನ್ಕೋತೀನಿ. ಆ ಸಮಸ್ಯೆ ಆಮೇಲೆ ಮಾತಾಡೋಣ. ನೆಕ್ಸ್ಟ್ ಬೈಕನ್ನು ಕೊಡ್ತಾ ಇದ್ದೀವಿ. ಮತ್ತು ಯಾರು ಪ್ರತಿಭಾವಂತ ವಿದ್ಯಾರ್ಥಿಗಳಿದ್ದಾರೋ ಅವರಿಗೆ ಅರವತ್ತು ಪರ್ಸೆಂಟ್ಗಿಂತ ಮೇಲ್ ತೆಗ್ದವ್ರಿಗೆ ಫೀಸನ್ನು ವಾಪಸ್ ಕೊಡಿಸ್ತೀವಿ. ಎಸ್ ಎಲ್ ಸಿ ನಂತರ ಯಾರು ಅರವತ್ತು ಪರ್ಸೆಂಟ್ ಮೇಲ್ ತೆಗಿತಾರೋ ಅವ್ರಿಗೆ ಪಿ ಯು ಸಿಗೆ, ಡಿಗ್ರಿಗೆ ಸೇರೋದಿದ್ರೆ ಫ್ರೀಯಾಗಿ ಏನು ಫೀಸ್ ಕಟ್ಟಿರ್ತೀರೋ ಅದನ್ನ ವಾಪಸ್.
ಈ ಸಂದರ್ಭ ಕೂಡುಮಂಗಳೂರು ಗ್ರಾಮ ಪಂಚಾಯತ್ ಸದಸ್ಯೆ ಫಿಲೋಮಿನಾ, ಕೂಡುಮಂಗಳೂರು ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರಾದ ಗೀತಾಂಜಲಿ, ಯೋಗೇಶ್ ಮತ್ತಿತರರು ಹಾಜರಿದ್ದರು.